ಬೆಂಗಳೂರಿನಲ್ಲಿ ಮೊನ್ನೆ ನಡೆದಂಥ ದುರಂತ ಏನಿದೆಯೋ ಅದರ ನೋವಲ್ಲಿ ನಾವೆಲ್ಲರೂ ಕೂಡ ಇರುವಂತಹದ್ದು. ಅದಾಗಬಾರ್ದು. ಆಗಿರ್ತಕ್ಕಂಥ ಘಟನೆ ಏನಾಗಿದೆಯೋ ಅದಕ್ಕೆ ಸರ್ಕಾರ ಈಗಾಗಲೇ ಸೂಕ್ತವಾಗಿರ್ತಕ್ಕಂಥ ಕ್ರಮ ತಗೊಂಡು ಯಾರ್ಯಾರು ತಪ್ಪಿತಸ್ಥರು ಇದ್ದಾರೋ ಅದ್ರ ಬಗ್ಗೆ ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಗೌರವ ತೀರ್ಮಾನ ತಗೊಂಡಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂತಹದ್ದು. ಆದರೆ ಅವತ್ತು ನಡೆದಂಥ ಘಟನೆ ಏನಿದೆಯೋ ಅದು ಸಂಪೂರ್ಣ ಇರ್ತಕ್ಕಂಥ ಹೊಣೆಯನ್ನು cricket club R C B ಅವರು ಅದನ್ನು ಹೊರಬೇಕು ಹೊರತು ಸರ್ಕಾರ ಅಲ್ಲ ಇದು. ಆ ರೀತಿಯಲ್ಲಿ ಮೊದಲಿನ ದಿನ ಕ್ರಿಕೆಟ್ ಮ್ಯಾಚ್ ನಡೆದು ರಾತ್ರಿ ಇಡೀ ಇಡೀ ರಾಜ್ಯನೇ ಅದರ ಸಂಭ್ರಮ ಸಂಭ್ರಮ ಆಚರಣೆ ಮಾಡಿದೆ. ಮಾಡಿದಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಬೆಳಗ್ಗೆ ಮತ್ತೆ ಇವರು ಅಲ್ಲಿ ಸನ್ಮಾನಕ್ಕೆ ಸನ್ಮಾನ ಮಾಡ್ತೀವಿ ಬನ್ನಿ ಅಂತ ಹೇಳಿ ಈ ಥರ ಪ್ರಚಾರ ಕೊಟ್ಟು ಆ ಥರ ಮಾಡಿರುವಂಥದ್ದು ದೊಡ್ಡ ದುರಂತ ಇದು. ನಾನು ಟಿ ವಿಯಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ದೆ. ನಾನು ವಿಧಾನಸಭೆ ಮುಂದೆ ಗೌರವಾನ್ವಿತ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಮತ್ತು ಉಪಮುಖ್ಯಮಂತ್ರಿಗಳು ಅಲ್ಲಿ ಅವ್ರನ್ನ ಗೌರವಿಸಿದಂಥ ಸಂದರ್ಭದಲ್ಲಿ ಅಷ್ಟೆಲ್ಲ ಜನ ಸೇರಿದ್ರು ಕೂಡ ಅಂತೇನು ನೂಕುನುಗ್ಗಲು ಆಗಿಲ್ಲ, ಯಾವುದೇ ಅಹಿತ ಘಟನೆ ಆಗಿಲ್ಲ ಅಲ್ಲಿ. ಅದೇ ರೀತಿ ಅವರು ಕೂಡ ಅಲ್ಲಿ ನಾನು ಮಾಡಬೇಕು ಮಾಡ್ಬೇಕಂತ ಉದ್ದೇಶ ಅವ್ರದ್ದು ಇದ್ದಿದ್ದಿದ್ರೆ ಆ ರೀತಿಯಲ್ಲಿ ಮೊದಲೇ ಸರ್ಕಾರದ ಪರವಾನಿಯನ್ನು ತಡೆಯೋ ತಗೊಳ್ಳೋದ್ರ ಮುಖಾಂತರ, ಪೊಲೀಸ್ ಇಲಾಖೆಯ ಪರವಾನಿಗೆ ತಗೊ ತಗೊಳ್ಳೋದ್ರ ಮುಖಾಂತರ ಸರಿಯಾದ ಒಂದು ಭದ್ರತೆಯನ್ನ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರೆ ಇದು ಯಾವುದು ಈ ಥರ ನೋವು ಆಗ್ತಾ ಇಲ್ಲ. ಆದರೂ ಆಗಿದೆ. ಈಗ ತಪ್ಪಿತರ ಬಗ್ಗೆ ಈಗಾಗಲೇ ಸರ್ಕಾರ ಕ್ರಮ ಕೈಗೊಂಡಿದೆ. ಈಗ ಇಲ್ಲಿ ನಮ್ಮ Siddapur ತಾಲೂಕಿನ ಒಬ್ಬ ಸೋದರಿ ಆಗ ಅಲ್ಲಿಯೂ ಕೂಡ ಹೋಗಿ ನೋಡ್ತಕ್ಕಂಥ ಸಂದರ್ಭ, ಗಂಡ ಹೆಂಡತಿ ಇಬ್ಬರು ಹೋಗಿ ಆ ಕಾರ್ಯಕ್ರಮ ವೀಕ್ಷಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೂಕು ನುಗ್ಗು ಇದರಲ್ಲಿ ಪಾಪ ಅಕ್ಷತಾ ಅಮ್ಮ ಯುವತಿ ಪಾಪ ಮದುವೆಯಾಗಿ ಒಂದೇ ವರ್ಷ ಅಂತ ಒಬ್ಬ ಯುವತಿಯನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ವಿ. ನಾವು ಈಗಾಗಲೇ ಮೊದಲು ಬಂದು ನಾನು ಅವ್ರ ಮನೆಯವರು ಕೂಡ ಸಾಂತ್ವನ ಹೇಳಿದ್ವಿ. ನಾವು ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಪರಿಹಾರವನ್ನು ಏನು ಕೊಟ್ಟಿದ್ದಾರೋ ಆ ಹಣವನ್ನ, ಅದರ ಚೆಕ್ಕನ್ನು ಇವತ್ತು ಡಿ ಸಿ ಅವರ ಮುಖಾಂತರ ನಾವು ಡಿ ಸಿ ಅವರು, ಎ ಸಿ ಅವರು, ತಹಸೀಲ್ದಾರು, ಎಲ್ಲ ಸಾರ್ವಜನಿಕರು ಬಂದು ಅದನ್ನ ಇವತ್ತು ಹಸ್ತಾಂತರವನ್ನು ಮಾಡಿ ಅವರಿಗೆ ಸಾಂತ್ವನವನ್ನು ಹೇಳಿದ್ವಿ. ನಾವು ಅವರ ಆತ್ಮ, ಅವರ ಕುಟುಂಬಕ್ಕೆ ಶಕ್ತಿಯನ್ನ, ಧೈರ್ಯವನ್ನು ತುಂಬತಕ್ಕಂಥ ಭಗವಂತ ಅವ್ರಿಗೆ ಕೊಡಲಿ. ಇದನ್ನೆಲ್ಲ ಮರೆತು, ಈ ನೋವನ್ನು ಮರೆತು ಜನಸಾಮಾನ್ಯರ ಜೊತೆ ಬೆರೀತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ಡಿ ಸಿ ಅವರು ಕೂಡ ಹೇಳಿದರು, ನಿಮ್ಮ ಮುಂದೆ ಏನೇ ತೊಂದರೆ ಇದ್ರು ಏನು ಹೇಳಿ, ನಾವು ನಿಮ್ಮ ಜೊತೆ ಇದ್ದೀವಿ, ಸರ್ಕಾರ ತಮ್ಮ ಜೊತೆ ಇದೆ ಅನ್ನೋಂಥ ಮಾತನ್ನ ಹೇಳ್ತಾ ಬಯಸ್ತೀನಿ ನಾನು.
ಸರ್, ಈಗ ಗಾಯಾಳು
ಆ ಘಟನೆಯಲ್ಲಿ ಯಾರೇ ಇರಲಿ, ಗಾಯಾಳನ್ನು ಕೂಡ ಸರ್ಕಾರವನ್ನು ಮಾಡ್ಬೇಕಾಗತ್ತೆ, ಅದಕ್ಕೆ ಯಾರು ಹೊಣೆ ಇದ್ದಾರೋ ಅವರು ಕೂಡ ಮಾಡ್ಬೇಕಾಗತ್ತೆ. ಬರೇ ಇಂಥ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಮಾಡೋದ್ರ ಮುಖಾಂತರ ಇವತ್ತು ನೂರಾರು ಕೋಟಿ ಹಣ ಅವ್ರು ಮಾಡಿರ್ತಾರೆ. ಈಗ ಮಾಡಿ ತಪ್ಪು ಅಂತೆಲ್ಲ ಹೇಳಿದ್ ನಾನು. ಆದ್ರೆ ಇಂಥ ಘಟನೆ ನಡೆದಾಗ ಅವರು ಕೂಡ ಮುಂದೆ ಬರ್ಬೇಕಾಗತ್ತೆ. ಯಾರಿಗೆ ನೋವಾಗಿದೆಯೋ, ಯಾರಿಗೆ ತೊಂದರೆ ಆಗಿದೆಯೋ, ಯಾರಿಗೆ ಗಾಯಗಳು ಆಗಿದಾರೋ ಅವರೆಲ್ಲರಿಗೂ ಕೂಡ ಬಂದು ಚಿಕಿತ್ಸೆಯನ್ನು ಕೊಡೋದ್ರ ಮುಖಾಂತರ ಅವ್ರಿಗೆ ಶಕ್ತಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಕೆಲಸ ಆ ಕ್ರಿಕೆಟ್ ಕಂಪ್ನಿ ಕೂಡ ಮಾಡ್ಬೇಕಾಗತ್ತೆ.
ಈಗ ಗಾಯಾಳುಗಳಿಗೆ ಸರ್ಕಾರ
ಸರ್ಕಾರ ಭಾಗಿ ಆಗಿದೆ. ಈಗ ಹೆಚ್ಚಿನ ಪರಿಹಾರವನ್ನ ಕ್ಲಬ್ ಕೂಡ ಕೊಡ್ಬೇಕಾಗತ್ತೆ.
ಸರ್, ಈಗ
ಅವ್ರಿಗೆ ಹೇಳೋದಕ್ಕೆ ಅವ್ರಿಗೆ ಬೇರೆ ಇದೊಂದು ಸಂದರ್ಭ ಅವರಿಗೆ. ಆಯ್ತು ಸ್ವಾಮಿ, ಹಿಂದೆ ಕುಂಭಮೇಳ ಆಯ್ತಲ್ಲ, ಕೋಟ್ಯಾಂತರ ಜನ ಬಂದ್ರಲ್ಲ, ಅವು ಬಹಳ ಸಿದ್ಧತೆ ಮಾಡ್ಕೊಂಡು ವ್ಯವಸ್ಥಿತ ಮಾಡಿದ ಮಾಡಿದಾಗ ಅಲ್ಲೂ ಕೂಡ ಕಾಲ್ಗಿಚ್ಚಾಗಿ ಬಹಳಷ್ಟು ಅಮಾಯಕರು ಅಲ್ಲಿ ಕೂಡ ಜೀವ ತಕೊಂಡ್ರು. ಮೊನ್ನೆ ಕಾಶ್ಮೀರದಲ್ಲಿ ಏನಾಯ್ತು, ಪಾಲ್ಗಾಮಲ್ಲಿ ಅಲ್ಲಿ ಸುಮಾರಷ್ಟು ಜೀವನ ಗುಂಡಿಕ್ಕೆ ಕೊದ್ರಲ್ಲ, ಅವಾಗೇನಾಯ್ತು? ಇದನ್ನೆಲ್ಲ ನೋಡ್ಬೇಕಾಯ್ತು. ಇದನ್ನ ಅಲ್ಲೂ ನಾವು ಹೇಳ್ಬೋದಿತ್ತಲ್ಲ, ಈಗ ಅಲ್ಲಿ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಿ, ಆ ರಾಜ್ಯದ ಮಂತ್ರಿಗಳು ಮುಖ್ಯಮಂತ್ರಿಗಳು ಜನ ರಾಜೀನಾಮೆ ಕೊಡಿ ಅನ್ನುವಂಥದ್ದು ಹೇಳೋದೇನಿದೆಯಲ್ಲ, ಆ ಹೇಳುವ ಮೊದಲು ತಾವು ಅರ್ಥವನ್ನು ಮಾಡ್ಕೊಳ್ಳಿ, ಸಂದರ್ಭವನ್ನು ನೋಡಿ, ಸಂದರ್ಭ ನೋಡಿ ಅದು ತಕ್ಕಂತ ಮಾತಾಡ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಆಗ್ಬೇಕು ಅಂತ ವಿನಂತಿ ಮಾಡ್ಕೊಳ್ಳೋದಕ್ಕೆ ಬಯಸ್ತೇನೆ.
ಸರ್, ಇಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ಬಲಿ ಪಡೆಯಲಾಗ್ತದೆ ಅಂತ ಹೇಳ್ಕೊಂಡು ಆರೋಪ ಇರುವಂತ ಸರ್.
ಅದು ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಸಂಬಂಧಪಟ್ಟದ್ದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಗೃಹ ಮಂತ್ರಿಗಳ ಕೈಲಿರುವಂಥದ್ದು. ಅದ್ರ ಬಗ್ಗೆ ಹೆಚ್ಚಿನ ಮಾತಾಡೋಕೆ ನಾನು ಇಷ್ಟಪಡ್ತೀನಿ.
ಸರ್ ಈಗ
ತಿಳಿದು ಹೆಂಗೆ ತಪ್ಪು ಅಂತ ಹೇಳ್ತೀರಿ ನೀವು? ಅಲ್ಲಿ ನಡೆದಂಥ ಸಭೆ ಏನಿದೆಯೋ, ಕಾರ್ಯಕ್ರಮ ಏನಿದೆಯೋ ಅದು ಬಹಳ ಚೆನ್ನಾಗಿ ನಡೆದಿದೆ. ನಾವು ಟಿ ವಿಯಲ್ಲಿ ವೀಕ್ಷಣೆ ಮಾಡಿದ್ವಿ, ನಾವು ಚೆನ್ನಾಗಿ ನಡೆದಿದೆ. ಅಲ್ಲಿ ಯಾವುದೇ ಒಂದು ಗಲಾಟೆ ಆಗಿಲ್ಲ, ಏನಿಲ್ಲ. ಅಷ್ಟೊತ್ತಿಗೆ ಮಳೆ ಬಂತು, ಜನಗಳೆಲ್ಲ ಚಿತ್ರರಾಗಿ ಅವ್ರು ಹೋದ್ರು. ಅಲ್ಲಿ ಯಾವುದೇ ಒಂದು ನೋವು ಆಗಿಲ್ಲ, ಏನೂ ಆಗಿಲ್ಲಲ್ಲ. ಇದನ್ನು ಮಾಡಿದ್ರು ಯಾರು? ಆ ಕ್ಲಬ್ಬಿಗೆ ಸಂಬಂಧಪಟ್ಟವ್ರು ಮಾಡಿರುವಂಥದ್ದು. ಅವ್ರು ಕರೆದಿರ್ತಕ್ಕಂಥ ಆರ್ ಸಿ ಏನು R C B ಅವ್ರು ಕರೆದಿರ್ತಕ್ಕಂಥ ಕಾರ್ಯಕ್ರಮ ಇದು. ಅವ್ರು ಸಂಪೂರ್ಣವಾಗಿರ್ತಕ್ಕಂಥ ಹೊಣೆ ಅವ್ರು ಹೊರಬೇಕಾಗ್ತದೆ ಇದಕ್ಕೆ.
ಸರ್, ಈಗ ಹೇಳ್ತಾ ಇರೋದೇನು ಅಂದ್ರೆ
ಸರ್ ಈಗ ಪೊಲೀಸ್ ಅವರು ಕೊಡಲ್ಲ ನಿಮ್ಗೆ ಆಗ.
ಸರ್, ಬೆಳ ಬೆಳಗ್ಗೆನೆ ಅಲ್ಲಿ ಡೋರ್ ಓಪನ್ ಮಾಡಿದರೆ ಇಂತಹ ಪರಿಸ್ಥಿತಿ ಆಗ್ತಿರ್ಲಿಲ್ಲ ಅಂತ ಹೇಳ್ಕೊಂಡು ಸರ್ಕಾರ ಸೂಚನೆ ಕೊಡ್ಬೋದಿತ್ತಲ್ಲ ಸರ್ ಅಂತ.
ಸರ್ಕಾರ ಸೂಚನೆ ಕೊಡುವ ಅವರ ವ್ಯವಸ್ಥೆ ಮಾಡ್ಕೊಳ್ಬೇಕಲ್ಲ. ಮುಖ್ಯಮಂತ್ರಿ ಮಾತನ್ನು ಕೇಳ್ತೀವಿ ನಾವು, ಯಾವುದೇ ಪರ್ಮಿಷನ್ ಕೇಳಿಲ್ಲ ಅಂತಂದವರು. ಆ ರೀತಿಯಲ್ಲಿ ಯಾವುದೇ ಪರ್ಮಿಷನ್ ತಗೊಳ್ದೇನೆ, ಪೂರ್ವ ನಿಯೋಜಿತ ಸಿದ್ಧತೆ ಮಾಡ್ಕೊಳ್ದೇನೆ ಈ ತರ ಅಮಾಯಕರ ಬಲಿಯನ್ನು ತಗೊಂಡಿಂತವ್ರು ಅವರು ಅವರು ಇದಕ್ಕೆ ಸಂಪೂರ್ಣ ಹೊಣೆಗಾರ ಅನ್ನೋಂಥ ಮಾತ್ರ ಹೇಳಕ್ ಬಯಸ್ತೇನೆ
ಸರ್, ಈಗ
ಅಲ್ಲ ಸರ್,
ನಾನು.
ಪೊಲೀಸ್ ಇಲಾಖೆಯವರು ಭದ್ರತೆ ಕೊಡಕ್ಕೆ ಆಗಲ್ಲ ಅಂತ ಹೇಳಿದ್ರು ಸಹಿತ ಅಷ್ಟು ಒತ್ತಾಯ ಮಾಡಿ ಆ ಕಾರ್ಯಕ್ರಮ ಮಾಡಬೇಕಾಗಿತ್ತು.
ಮಾಡುವ ಈ ತರಾತುರಿಯಲ್ಲಿ ಮಾಡಿದಾರಲ್ಲ, ಅವ್ರು ಏನು ಹೇಳ್ಬೇಕು ನೀವೇ ಹೇಳಿ. ಅವರು ಪೊಲೀಸ್ ಇಲಾಖೆ ಹ್ಮ್
ಸರ್ ಒಂದು ಖಾಸಗಿ ಕಾರ್ಯಕ್ರಮವನ್ನ ಖಾಸಗಿ ಕಾರ್ಯಕ್ರಮವನ್ನ ಸರ್ಕಾರದ ಕಾರ್ಯಕ್ರಮ ಅಂತೇಳಿ ಬಿಂಬಿಸಿ ಅಲ್ಲಿ ಕಾರ್ಯಕ್ರಮ ಮಾಡಿದ್ರು, ಇದು ತಪ್ಪು ಅನ್ನೋದನ್ನ ಹೇಳ್ತಾರೆ. ಇದು ಜಾಸ್ತಿ ಇದಾಯ್ತು.
ನೋಡಿ, ಈಗ ಜನಗಳ ಒತ್ತಾಯ, ಅಭಿಮಾನಿಗಳ ಒತ್ತಾಯದಿಂದ ವಿಧಾನಸೌಧದ ಮುಂದ್ಗಡೆ ಸನ್ಮಾನ ಮಾಡಿರುವಂತಹದ್ದು ಸರಿಯ ತಪ್ಪು ಮಾನ್ಯ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಬಿಟ್ಟಂತ ವಿಚಾರಗಳು. ಅದ್ರ ಬಗ್ಗೆ ನಾನು ಏನು ಹೇಳಕ್ ಹೋಗಲ್ಲ. ನಾನು.
Yes sir, thank you.
ಸರ್ಕಾರ ಬೇಕಾದರೂ ನಮ್ಮ ಹತ್ರ ಹೇಳಿ, ನಾವು ನಿಮ್ಮ ಜೊತೆಗೆ ಇರ್ತೀವಿ.
ಇಲ್ಲ ಮೇಡಮ್, ನಮಗೆ ಅದು ಅಲ್ಟಿ ಅಲ್ಟಿಮೇಟ್ ಶಿಕ್ಷೆ ಆಗಿದೆ. ದೇವರಾಗಲಿ ಕೋರ್ಟ್ ಆಗಲಿ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ನು ಡೆತ್ ಆಗಿರೋದು ಅಂತ ಹೇಳಿದ್ರೆ ಅಲ್ಟಿಮೇಟ್ ಅದು. ಹಾಗಾಗಿ ಇನ್ನೂ ಆಗದೇ ಇರಲಿ ಅಂತ ಹೇಳೋದು ಒಂದೇ, ಯಾರಿಗೂ ಬೇರೆಯವರಿಗೆ ಈ ಥರ ಆಗದೇ ಇರಲಿ ಅನ್ನೋದು ಒಂದೇ ಆಶಯ ಅಷ್ಟೇ.
ಇಲ್ರಿ, ದೂಡ್ ಬಿಡ್ರಿ.
ಉದಯ.